ಪೋಷಕರ ನಡೆ ಸರ್ಕಾರಿ ಶಾಲೆಯ ಕಡೆ ಎನ್ನುವಂಥ ನೂತನ ಕಾರ್ಯಕ್ರಮಗಳ ಅಡಿ ಪೋಷಕರನ್ನ ಗಮನ ಸೆಳೀತಾ ಇರುವಂತಹ ಇಲ್ಲೊಂದು ಸರ್ಕಾರಿ ಶಾಲೆಯ ಶಿಕ್ಷಕರು ಮತ್ತು ಮಕ್ಕಳು. ನಮ್ಮ ಈ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಮಾಡುವಲ್ಲಿ ಪೋಷಕರ ಪಾತ್ರ ಬಹುದೊಡ್ಡದು. ಶಾಲೆಯ ಮುಖ್ಯ ಶಿಕ್ಷಕ ಎಸ್.ಕೆ. ನಾಗರಾಜು ಶಾಲಾ ಮಕ್ಕಳಿಂದ ಶಾಲೆಯ ಆವರಣದಲ್ಲಿ ನಿರ್ಮಿಸಿರುವಂತಹ ಪರಿಸರ ಹಾಗೂ ಮಹಾನ್ ವ್ಯಕ್ತಿಗಳ ಕಿರು ಪರಿಚಯವನ್ನು ಮಾಡಿದರು. ಕೊರಟಗೆರೆ ತಾಲೂಕಿನ ನೀಲಗುಂಡನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹೊಸಳ್ಳಿ ಸರ್ಕಾರಿ ಶಾಲೆಯಲ್ಲಿ ಪೋಷಕರಿಗಾಗಿ ಶಾಲಾ ಶಿಕ್ಷಕರಿಂದ ವಿಭಿನ್ನ ಆಟೋಟ ಸ್ಪರ್ಧೆಗಳನ್ನು ಶಿಕ್ಷಕರು ಹಾಗೂ ಗ್ರಾಮಸ್ಥರು ಆಯೋಜನೆಯನ್ನ ಮಾಡಿದ್ರು. ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಪೋಷಕರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದು ವಿಶೇಷವಾಗಿತ್ತು. ವಿವಿಧ ಸ್ಪರ್ಧೆಗಳಲ್ಲಿ ಪೋಷಕರ ಆಟಗಳನ್ನು ನೋಡಿ ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡಿದ್ರು. ಸ್ಪರ್ಧೆಗಳಲ್ಲಿ ವಿಜೇತರಾದ ಪೋಷಕರಿಗೆ ಆಗಸ್ಟ್ 15ರ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಬಹುಮಾನವನ್ನ ಶಿಕ್ಷಕರು ವಿತರಿಸಲಿದ್ದಾರೆ. ಇನ್ನು ಪೋಷಕರಿಗಾಗಿ ವಿಶೇಷ ಸ್ಪರ್ಧೆಗಳಾದಂಥ ರಂಗೋಲಿ ಸ್ಪರ್ಧೆ, ball in the bucket, tyre ಓಡಿಸಿ ಬಾಟಲ್ ಬೀಳಿಸೋದು, ಒಂದು ಕಣ್ಮುಚ್ಚಿ ಸೂಜಿ ದಾರವನ್ನು ಏರಿಸೋದು, ನೀರಿನಲ್ಲಿರುವ ಲೋಟಕ್ಕೆ ಕಾಯಿನ್ ಹಾಕೋದು, ಕಣ್ಣು ಕಟ್ಟಿ ಮಡಿಕೆ ಹೊಡೆಯೋದು, ಇನ್ನೂ ವಿಶಿಷ್ಟ ವಿಶೇಷ ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಶಿಕ್ಷಕರು ಹಾಗೂ ಗ್ರಾಮಸ್ಥರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಪೋಷಕರು ಹಾಗೂ ಗ್ರಾಮಸ್ಥರು, ಮಕ್ಕಳುಗಳು ಹಾಜರಿದ್ದರು.
ಸ್ಟಾರ್ಟ್.
ನಮ್ಮೂರ್ ಶಾಲೆ ಆವರಣಕ್ಕೆ ಸುಸ್ವಾಗತ.
ಯಾವ ಊರು ನಿಮ್ಮದು? ಯಾವ ಶಾಲೆ ಇದು?
ನಮ್ದು ಹೊಸಳ್ಳಿ ಶಾಲೆ.
ಏನೇನು ಮಾಡಿದ್ದೀರಾ ಇಲ್ಲಿ?
ನಮ್ಮ ಸ್ಕೂಲಲ್ಲಿ ಇದು ಔಷಧಿ ಸಸ್ಯಗಳು ಮತ್ತೆ ಆಹಾರ ಸಸ್ಯಗಳು, ತರಕಾರಿಗಳು, ತುಂಬಾ ಎಲ್ಲ ಸಸ್ಯಗಳಿವೆ.
ಹ್ಮ್ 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 ಎಲ್ಲಿ ತೋರಿಸ್ತೀರ ಅದನ್ನೆಲ್ಲ ನೀವೇ?
ಮಜ್ಜಿಗೆ, ಇದು ಮಜ್ಜಿಗೆ ಹುಲ್ಲಂತ.
ಹ್ಮ್ ಹ್ಮ್ ಹ್ಮ್
ಇದು ನುಗ್ಗೆ ಗಿಡ, ನುಗ್ಗೆ ಗಿಡ.
ಆಮೇಲೆ?
ಇದು ಗೆಣಸಂತ. ಬಾಳೆ ಗಿಡ. ಶಂಖಪುಷ್ಪ ಇಲ್ಲಿ.
ಯಾವುದು ಶಂಖಪುಷ್ಪ ಅಂದರೆ? ಅದಾ? ಹಾಂ.
ಮುಳ್ಳಿ ಗಿಡ.
ಹಾಂ.
ಪುದೀನ, ಪುದೀನ.
ಹ್ಞೂ.
ಅಮೃತ ಬಳ್ಳಿ.
ಹ್ಞೂ.
ಇವರು ವಿಶ್ವೇಶ್ವರಯ್ಯ.
ಹಾಂ.
ಇವರು ಒಳ್ಳೆ ಇಂಜಿನಿಯರು. ಇವರು ಕೃಷ್ಣರಾಜಸಾಗರ ಅಣೆಕಟ್ಟು ಕಟ್ಟಿದ್ದಾರೆ. ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದ್ದಾರೆ. ಇವರು ಮಹಾತ್ಮ ಗಾಂಧೀಜಿ. ನಮಗೆ ಒಳ್ಳೆ ಸ್ವಾತಂತ್ರ್ಯ ತಂದ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇವರು ಸರ್ವಪಲ್ಲಿ ರಾಧಾಕೃಷ್ಣನ್. ಇವರು ಒಳ್ಳೆ ಶಿಕ್ಷಕರು.
ಓಕೆ. ಹೇಳ್ರಿ.
ಕೊರಟಗೆರೆ ತಾಲೂಕು ನೀಲಗೊಂಡನಹಳ್ಳಿ ಗ್ರಾಮಕ್ಕೆ ಸೇರ್ಪಡೆ ಆಗಿರೋಂಥ ಹೊಸಳ್ಳಿ.
ಎತ್ತಲ್ಲ.
ಇಲ್ಲಿ ಆಟ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಶಾಲೆ ಕಡೆಯಿಂದ. ಆಗ ಪೋಷಕರಿಗೆ ಅವರು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದು ಪ್ರೋಗ್ರಾಮ್ ಕೊಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಹಾಗೆ
ಕಾರ್ಯಕ್ರಮ ಹೇಗೆ ನಡೀತು ಮೇಡಮ್? ಹೋಗ್ಲಿ, ಯಶಸ್ವಿಯಾಗಿ ನಡೀತು?
ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ ಎಲ್ಲರೂ. ಹಾಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಸೂಜಿ ದಾರ ಏರ್ಸೋದು, ಹಾಗೆಯೇ ಮಡಕೆ ಹೊಡೆಯೋದು, ಮ್ಯೂಸಿಕಲ್ ಚೇರು, ರಂಗೋಲಿ ಸ್ಪರ್ಧೆ, ಹಲವಾರು ಕಾರ್ಯಕ್ರಮಗಳನ್ನ ಏರ್ಪಡಿಸಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ.
ಹ್ಞೂ ಹ್ಞೂ
ಹೀಗೆ ಕಾರ್ಯಕ್ರಮವನ್ನು ಇಟ್ಕೊಂಡ್ರೆ ಮಹಿಳೆಯರಿಗೆ ಸೋಬಾನ ಪದ, ನಮ್ಮ ಹಳ್ಳಿಯ ಸೊಗಡನ್ನು ನಾವು ಬಿಡಬಾರ್ದು, ಅದು ಜನಗಳಲ್ಲಿ ಇನ್ನೂ ಜೀವಂತವಾಗಿ ಇರಲಿ ಅಂತ ಹೇಳ್ಬಿಟ್ಟು ಸೋಬಾನೆ ಪದ. ಮತ್ತು ರಂಗೋಲಿ ಹಾಕೋರೇ ತಪ್ಪಿಟ್ಟವ್ರು ಇವಾಗ ಹೆಣ್ಮಕ್ಳಿಗೆ ಆ ರಂಗೋಲಿ ಈ ದೃಷ್ಟಿಯಿಂದಲಾದ್ರೂ ಮುಂದುವರಿಲಿ ಅಂತ ಹೇಳ್ಬಿಟ್ಟು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಒಂದು ಕಣ್ಣಲ್ಲಿ ಸೂಜಿಗೆ ದಾರ ಏರಿಸ್ತಕ್ಕಂಥ ಸ್ಪರ್ಧೆ, ಆಮೇಲೆ ಜ್ಞಾಪಕ ಶಕ್ತಿ ಸ್ಪರ್ಧೆ, ಮ್ಯೂಸಿಕಲ್ ಚೇರು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಅವತ್ತು ಕೂಡ ಆ ಪ್ರೈಸ್ ತಗೊಳಕ್ಕಾದ್ರೂ ನಮ್ಮ ಸರ್ಕಾರಿ ಶಾಲೆ ತಕ್ಕೆ ಪೋಷಕರನ್ನ ನಾವು ಸೆಳಿಬೇಕು. ಹಾಗಾಗಿ ಪ್ರತಿಯೊಬ್ಬರಿಗೂ ಪ್ರೈಸನ್ನು ಕೊಡ್ತೀವಿ. ಇದು ನಾವು ಯಾರು ಸ್ಕೂಲಿಂದ ಕೈಯಿಂದ ಮೇಷ್ಟ್ರುಗಳು ಯಾವತ್ತೂ ಹಾಕಿಲ್ಲ, ಇಲ್ಲಿರ್ತಕ್ಕಂಥ ಪೋಷಕರೇ ದಾನ ಕೊಡ್ತಾರೆ. ಪ್ರತಿ ವರ್ಷವೂ ಲೇಖನ ಸಾಮಗ್ರಿಗಳನ್ನು ಕೊಡ್ತಾರೆ, ಪಾಠೋಪಕರಣಗಳು, ಪೀಠೋಪಕರಣಗಳು. ನಮ್ಮ ಶಾಲೆ ಇವತ್ತು ಒಂದು ಹೈಟೆಕ್ ಶಾಲೆ ಆಗಬೇಕಾದ್ರೆ ಎಜುಸ್ಯಾಟನ್ನು ಕೊಡಿಸಿದ್ರು, ಆಮೇಲೆ ಇವಾಗ ಲ್ಯಾಪ್ಟಾಪ್ ಕೊಡಿಸಿದ್ದಾರೆ ಈ ಊರಿನ ಹಳೆಯ ವಿದ್ಯಾರ್ಥಿಗಳು, ಮತ್ತು TV ಕೊಡಿಸಿದ್ದಾರೆ.
ಅವನು ಕರೆಕ್ಟಾಗೈತೆ, ನೀನು ಕರೆಕ್ಟಾಗೈತೆ.
ಹಾಗಾಗಿ ನಾವು ಒಂದು ಸರ್ಕಾರಿ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಗ್ರಾಮಸ್ಥರೇ ಸಂಪೂರ್ಣ ಸಹಭಾಗಿತ್ವ, ಆ ಸಹಭಾಗಿತ್ವವನ್ನು ಜೀವಂತವಾಗಿ ಉಳಿಸೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಎಸ್ ಕೆ ನಾಗರಾಜು ಅಂತ, ಕೋಳಾಲ ಹೋಬಳಿಯ ನೀಲಗಂಡನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಹಳ್ಳಿನಲ್ಲಿ ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರತಿ ವರ್ಷವೂ ಕೂಡ ವಿಜೃಂಭಣೆಯಿಂದ ಜೊತೆಗೆ ವಿಶೇಷವಾಗಿ ನಾವು ಕಾರ್ಯಕ್ರಮವನ್ನು ಆಯೋಜಿಸ್ತೀವಿ. ಕಾರಣ ಏನಪ್ಪ ಅಂತಂದರೆ, ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಮಕ್ಕಳಿಗೆ ಮಾತ್ರ ನಾವು ಅರಿವು ಕೊಟ್ಟರೆ ಸಾಕಾಗದು, ಇಡೀ ಪೋಷಕರಿಗೆ, ಗ್ರಾಮಸ್ಥರಿಗೂ ಕೂಡ ಅದರ ಅರಿವನ್ನು ನಾವು ಕೊಡಬೇಕಾಗತ್ತೆ. ಜೊತೆಗೆ ಪೋಷಕರ ನಡೆ ಸರ್ಕಾರಿ ಶಾಲೆಯ ಕಡೆ ಅಂತಕ್ಕಂಥ ಉದ್ದೇಶದಿಂದ, ಜೊತೆಗೆ ಸರ್ಕಾರನೇ ಹೇಳುತ್ತೆ, ಸಹಭಾಗಿತ್ವ ಇದ್ದಾಗ ಮಾತ್ರ ನಮ್ಮ ಸರ್ಕಾರಿ ಶಾಲೆಗಳು ಸಕ್ಸಸ್ ಆಗೋದಕ್ಕೆ, ಯಶಸ್ವಿಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಇಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಅನೇಕ ದಾನಗಳನ್ನು ತಗೊತೀವಿ. ಅನೇಕ ಬಾರಿ ಎಲ್ಲ ದಿನಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನಮ್ಮ ಶಾಲೆ ಸುಮಾರು 10-15 ವರ್ಷಗಳಿಂದಲೂ ಪ್ರಕಟ ಮಾಡ್ತಾನೆ ಬಂದಿದೆ. ನಾವು ಕ್ರೀಡಾಕೂಟವನ್ನು ಈ ದಿನ ಆಯೋಜಿಸಿದ್ದೀವಿ. ಇದರ ಉದ್ಘಾಟನೆಯನ್ನು ಈ ಭಾಗದ ಶಿಕ್ಷಣ ಸಂಯೋಜಕರು, ಆತ್ಮೀಯರಾಗಿರ್ತಕ್ಕಂಥ ಶ್ರೀಮತಿ ಗಂಗಮ್ಮನವರು ಉದ್ಘಾಟನೆ ಮಾಡಿದ್ದಾರೆ. SDMC ಅಧ್ಯಕ್ಷರು ಆಶಾರವರು.
ನನ್ನ ಹೆಸರು ಗಂಗಮ್ಮ, ಶಿಕ್ಷಣ ಸಂಯೋಜಕರು, ಪ್ರಾಥಮಿಕ, BO ಕಚೇರಿ, ಕೊರಟಗೆರೆ. ಈ ದಿನ ಈ ಶಾಲೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಹಳ್ಳಿ ಶಾಲೆಯಲ್ಲಿ ಗ್ರಾಮಸ್ಥರಿಗೆ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಗ್ರಾಮಸ್ಥರು, ಮಕ್ಕಳು, ಹಿರಿಯರು, ಗಣ್ಯರು ಎಲ್ಲರೂ ಸಹ ತುಂಬ ಖುಷಿಯಿಂದ ಆಗಮಿಸಿದ್ದರು. ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಪೂರ್ವಸಿದ್ಧತಾ ಕಾರ್ಯಕ್ರಮವಾಗಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ವಿವಿಧ ಸ್ಪರ್ಧೆಗಳನ್ನು, ಅಂದರೆ ರಂಗೋಲಿ ಸ್ಪರ್ಧೆ, ಸೋಬಾನೆ ಪದ, ಸೂಜಿದಾರ, ಜ್ಞಾಪಕ ಶಕ್ತಿ ಸ್ಪರ್ಧೆ ಮುಂತಾದ ಸ್ಪರ್ಧೆಗಳನ್ನು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಆಯೋಜನೆ ಮಾಡಿದ್ದಾರೆ. ಇಲ್ಲಿನ ಶಿಕ್ಷಕರು ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಏನೆಲ್ಲ ವ್ಯವಸ್ಥೆಗಳು ಬೇಕೋ ಆ ವ್ಯವಸ್ಥೆಗಳನ್ನೆಲ್ಲ ವಾರದಿಂದ ವ್ಯವಸ್ಥೆ ಮಾಡಿಕೊಂಡಿರುತ್ತಾರೆ. ಪೋಷಕರು ಸಹ ಖುಷಿಯಿಂದ ಆಗಮಿಸಿದ್ದಾರೆ. ಕ್ರೀಡೆಗಳಲ್ಲಿ ಉತ್ಸಾಹದಿಂದ ಭಾಗವಹಿಸಲು ಅವರ ಆಸಕ್ತಿ, ಅವರ ಒಂದು ಖುಷಿ ಅವರ ಮುಖದಲ್ಲಿ ಎದ್ದು ಕಾಣುತ್ತಿದೆ. ಸೋಪಾನೆ ಪದ ಹೇಳಲು ಈ ಊರಿನ ಮಹಿಳೆಯರು, ರಂಗೋಲಿ ಸ್ಪರ್ಧೆ ಹಾಕಲು ಇವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಈ ಒಂದು ಕ್ರೀಡಾಕೂಟ ಚೆನ್ನಾಗಿ ನಡೆಯಲಿ ಅಂತ ಹೇಳಿ ಆಶಿಸುತ್ತಾ ಈ ಮಾತನಾಡಲು ಅವಕಾಶ.